Hello guys, welcome back Black Bull Cafe Vlogs. ಇವತ್ತು ಗಣೇಶನ್ ಬಿಡ್ತಾ ಇದೀವಿ. ನಮ್ಮ ಏರಿಯಾದಲ್ಲಿ ಏನೇನು ಮಾಡ್ತೀವಿ ಅಂತ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನೋಡಿ, ಹುಡುಗರುಗಳೆಲ್ಲ ಗರಿ ಎಣಿತಾವ್ರೆ, ಪ್ರಸಾದ ಮಾಡೋರು ಪ್ರಸಾದ ಮಾಡ್ತಾವ್ರೆ. ಸ್ವಲ್ಪ ಟ್ರ್ಯಾಕ್ಟ್ರಿಗೆ ಡೆಕೋರೇಷನ್ ಮಾಡಬೇಕು, ಅದನ್ನು ಮಾಡ್ತಾವ್ರೆ. ಪಾಪ ಇವರೆಲ್ಲ ಹೋಗಿ ಸೊಪ್ಪೆಲ್ಲ ತರಕ್ ಹೋಗಿದ್ರು. ನೋಡಿ ಗಾಯ್ಸ್, ಹುಡುಗರು ಯಾವ್ಯಾವ ಥರ ಮಾಡ್ತೀವಿ ಎಲ್ಲ ಅಪ್ಲೋಡ್ ಮಾಡ್ತೀವಿ. ಹಿಂಗೆ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಮಾಡಿತ್ತಲ್ಲ ನಿಮಗೆ ಬರ್ತದೆ. ಬೇರೆ ಬೇರೆ ವಿಡಿಯೋ ಮಾಡಿದ್ದೇವೆ, ಅದನ್ನು ನೋಡಿ. ಬನ್ನಿ ಗಾಯ್ಸ್. ಬಾಳೆಕಂದು ಅವ್ರು ಶಾರ್ಟ್ ಆಗ್ತಾವ್ರು ನೋಡಿ.
ಅವತ್ತು ನಾ ಮೈಕಿರೋದ ಜೂಮಾಕ್ ಜೂಮಾಕ್ ಎರಡೆರಡು ಸತಿ ತೋರ್ಸೋದು ಮಂಡೆ.
ಹೇಳಿ, ಏನಾರು ಮಾತಾಡಿ.
ಏನ್ ಮಾತಾಡೋದು?
ಸಂಜೆ 5:30ಗೆ ಗಣಪತಿ ವಿಸರ್ಜನೆ ಇದೆ. ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತ ಬಂದು ಬನ್ನಿ.
ಜೊತೆಗೆ ನಮ್ಮನ್ನು ಕಳಿಸ್ತಾ ಫುಲ್ ನೀರಿಗೆ ಬಿಡ್ತಾರೆ, ಬನ್ನಿ.
ಯಾರು ಇವ್ರ ಮನೆಯವ್ರು ಈ ಹುಡುಗನ
ಅಂದಾನ ಐತೆ. ಇಂಗ್ಲಿಗರದ ಅಂದಾನ ಐತೆ, ಎಲ್ಲರೂ ಬನ್ನಿ.
ಹಂಗೆ ಬೇಕಾದ್ರೆ
ಬಂದ್ಬಿಟ್ಟು ಅವ್ನಿಗೆ ಶಾರ್ಟ್ ಹಾಕಿ.
ಬೇಕಾದವರು ನಮ್ಮ ಚಿನ್ನನ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ, 200 ರೂಪಾಯಿ ಹುಡುಗ.
ನೋಡಿ, ಫುಲ್ಲಿಗೆ ಏನೇನು ಮಾತಾಡ್ತೀವಿ ಎಲ್ಲ ಹಾಕದೆ ಯೂಟ್ಯೂಬ್ಗೆ.
ಹಾಕಿಬಿಟ್ಟು.
ಎಲ್ಲ ಏನಾಗೋದಿಲ್ಲ ಕಣ್ಲ ಇದು.
ಬರ್ತದೆ ನೋಡಿ ಮರಿ ಗಣಪತಿ.
ಬರ್ತಾ ಇದ್ದಾರೆ.
ಇವಾಗ ಟ್ರ್ಯಾಕ್ಟರ್ ಬಂತು ನೋಡಿ ಗಾಯ್ಸ್, ಹೊಸದು ಟ್ರ್ಯಾಕ್ಟರ್.
ಮನಿಕೋ ಮನಿಕೋ ಮನಿಕೋ.
ಬಾಸ್.
ಅಭಿಯಣ್ಣ, ಏನ್ ಟ್ರ್ಯಾಕ್ಟರ್ ಮೇಲೆ ನೀವಿದ್ರೆ ನೀವು ಟ್ರ್ಯಾಕ್ಟರ್ ಐತಾ?
ಅನ್ಬಾರ್ದು ಅವ್ರಿಗೆಲ್ಲ.
ಇವನ್ನ ಮನಸ್ತೀನಿ ಅದೇ ಮೇಲೆ.
ಹಿಂಗೆ ಬಿಡು, ಹಿಂಗೆ ಬಿಡು, ಆಮೇಲೆ.
ತೆಗಿಯ ಬರ್ಲಿ ಗಾಡಿ.
ಕುತ್ಕೊಂಡು ಎಣ್ಣಿರಿ.
ಗಣೇಶ ನೋಡಿ ಗಾಯ್ಸ್, ಯಾವ ಥರ ಆಗ್ಬಿಟ್ಟಿದ್ದಾನೆ. ಇವತ್ತು ಹೋಯ್ತಾ ಇದ್ದಾನೆ ಗಾಯ್ಸ್ ಕೆರೆ ಒಳಗಡೆಕ್ಕೆ ನಮ್ ಗಣೇಶ್. ಗೌರಿ ನೋಡಿ, ಬೆಲ್ಲ ನೋಡಿ ಗಾಯ್ಸ್, ಯಾವ ಕಲರ್ ಚೇಂಜ್ ಆಗ್ಬಿಟ್ಟೈತೆ. ಪ್ರಸಾದ ರೆಡಿ ಆಗ್ತಾ ಇದೆ ನೋಡಿ ಗಾಯ್ಸ್.
ತೆಗಿ.
ಪಲಾವ್ ರೆಡಿ.
ಅಕ್ಕಿ ಹಾಕ್ಬೇಕು ಅಂತ.
ಈಗ ಅಕ್ಕಿ ಹಾಕ್ಬಿಟ್ರೆ ಪಲಾವ್ ರೆಡಿ. ನೆಕ್ಸ್ಟ್ ಬಂದು
ನೆಕ್ಸ್ಟ್ ಬಂದು
ಕೇಸರಿ ಬಾತ್ ಆಲ್ರೆಡಿ ರೆಡಿ ಉಂಟು ಗಾಯ್ಸ್, ನೋಡಿ.
ಒಂದ್ ಕಡೆ ನೋಡಿ.
ಟ್ರ್ಯಾಕ್ಟರ್ ರೆಡಿ ಮಾಡ್ತಾರೆ.
ಟ್ರ್ಯಾಕ್ಟರ್ ರೆಡಿ ಇದೆ ಅಂತ.
ಏನೋ ನೋಡಿ ಗಾಯ್ಸ್, ನಮ್ಮ ಹುಡುಗರೆಲ್ಲ ಯಾವ ಥರ ಕೆಲಸ ಮಾಡ್ತಾರೆ ಹಿಂಗೆ.
ಪುಕ್ಸಟೆ ಏನು ನಮ್ಗೊಂದು ಚಿಕ್ಕದಷ್ಟೇ.
ಇವಣ್ಣ ಕಾಮಿಡಿ ಮುಗಿಯೋದು ಅಣ್ಣ.
ಈಗ ಹೋಗಿ ಅಲ್ಲೇ ಮುರ್ಕೊ ಬನ್ನಿ.
ಮರನೇ ನನ್ನ ಮಾತಾಡಿಸ್ತಿತ್ತು ಗೊತ್ತಾ? ಮಾವಿನ ಮರನೇ ನನ್ನ ಮಾತಾಡಿಸ್ತು.
ಬೇಕಾ ಮಾನ್ಸೊಪ್ಪು?
ಎಲ್ಲಿಂದ ಎಲ್ಲಿ ಗಂಟ ನುಗ್ಗುದು ಹೋಗುತ್ತಾ? ನಿಜವಾಗ್ಲೂ ಇವತ್ತು ಕಾರ್ ಹೊಡ್ದಿದ್ರೆ ಅವ್ನ್ಗೆ ಅಷ್ಟು ದೂರ ಹೋಗ್ಬಿದ್ದೀರ ಅವನು.
ಜೋಪಾನ ಹೋಗ್ರಲ್ಲ, ಇವತ್ತು ಬೇರೆ ಗಣೇಶ ಹಬ್ಬ.
ಬ್ರೇಕ್ ಇಲ್ಲ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತ.
ಕೈ ಕೊಳೆ ಆಗೈತೆ.
ಬಾಯ್ ಮಾಡೋದು. ಬಾಯ್ ಬಾಯ್.
ಹುಡುಗಿ ಅನ್ಕೊಬಿಟ್ಟೆ ಕಂಡ ಅಣ್ಣನ್ ನೋಡಿ.
ಟ್ರ್ಯಾಕ್ಟರ್ ರೆಡಿ ಮಾಡ್ತಾ ಇದೀವಿ ನೋಡಿ ಗೈಸ್.
ಸಾಕು ಬಿಡು.
ಮೂರು ಕಂಬ ರೆಡಿ ಆಯ್ತು ಒಂದು.
ಇಲ್ಲೇ ಈ ತರದ ಮೂರಾರು ಸಾಕು. ಗೌರಿ ಕೆಳಗೆ ಬಿಡ್ಕೋತೀವಿ.
ಗೌರಿನ ಹಾಕ್ಲ ಕೆಳಕ್ಕೆ ಇಟ್ಟಿ ಪಕ್ಕದಲ್ಲಿ ಇಡ್ಬೇಕಣ್ಲ.
ಗೌರಿ ಕಾಣೋದ್ ಬಿಡ್ವಾ?
ಹಾ.
ಬೆಂಡ್ ಆಗ್ತೈತೆ. ಹೆವಿ ದೊಡ್ಡ ಬೇಡ ಕಣ.
ಇಲ್ಲ, ಕಟ್ಟಕ್ಕೆ ಬೇಕಲ್ಲ.
ಏನ್ ಡಬಲ್ ಹಾಕಿ ಅಂತನಾ?
ಪಕ್ಕಕ್ಕೆ ಹಾಕು, ಅದ್ರ ಪಕ್ಕಕ್ಕೆ.
ಆಗಲ್ಲ ಆಗಲ್ಲ, ಮುರ್ದೋಗ್ ಕಟ್ಟಾಯ್ತದೆ. ಆ ಕಡೆಗಲ್ಲ, ಈ ಕಡೆ. ನಿಮ್ ಕಡೆಗೆ ಬಂದ್ ಮಾಡಿ.
ನಾವು.
ನೋಡಿ, ಎಷ್ಟು ರೆಡಿ ಆಯ್ತು ಇವಾಗ. ಇಷ್ಟು ಮಟ್ಟಕ್ಕೆ ಮಾಡಿದೀವಿ ಸದ್ಯಕ್ಕೆ. ಸಾಕಿಷ್ಟಿದ್ರೆ ಸಾಕು. ಇಷ್ಟು ನೀಟಾಗಿ ಕಾಣ್ತೈತಲ್ಲ ಗಣಿ, ಚೆನ್ನಾಗಿ ಕಾಣ್ತೈತೆ ಕಣ್ಲ. ಹೊಸ ಟ್ರ್ಯಾಕ್ಟಲ್ಲಿ ಮೊದಲನೇ ಬಾಡಿಗೆ ಯಾವುದು ಅಂದ್ರೆ ಗಣೇಶನ ಕೆರೆ ಒಳಗೆ ಬಿಡೋದು ಇದ್ರಲ್ಲಿ.
ಹಂಗೇನಲ್ಲಿ ಕಲೆಕ್ಷನ್ಗೆ ಅಂತ ಹುಡುಗರು ನಿಂತಿದ್ರು. ಅಲ್ಲಿ ಗಾಡೀಲಿ ಓಡಾಡ್ತಾರಲ್ಲ ಅವರು, ಅವ್ರು ರೆಡಿ ಮಾಡೋದು ನೋಡಿ ಮತ್ತು ಗಣೇಶ ಕುಣ್ಸೋದೆಲ್ಲ ನೋಡ್ಬಿಟ್ಟು ಅವರು ನಿಲ್ಲಿಸ್ಬಿಟ್ಟು ಇವು ಸುಮಾರು ಜನ ಕೊಡ್ತಾಯಿದ್ರು, ಡೊನೇಷನ್ ಕೊಡ್ತಾಯಿದ್ರು. ಅವರು ನಮಗೆ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ತಿದ್ರು.
ಹೋಗ್ರು ಚಂದ ಕಾಣಿಸ್ತೀರಾ.
ನೋಡಿ ಗಾಯ್ಸ್, ಇಲ್ಲಿ ಟಿಕೆಟ್ ಆದ್ರೂ ನಮ್ಮ ಬಗ್ಗೆ ದೇವರು ಅಷ್ಟೇ ಗೈಸ್, ಆಲ್ಮೋಸ್ಟು ಪರಿಚಯ ಬರಲ್ಲ.
ಎಷ್ಟು? ದೀದಿ ದೀದಿ ಚಲ್ ಟೋಟಲ್ 200.
ಫೈನಲ್ ಟಚ್ ಅಪ್ ನೋಡಿ ಗಾಯ್ಸ್, ಈ ತರ ಮಾಡಿದ್ವಿ. ಹಿಂಗ್ ಮಾಡಿದ್ವಿ ನೋಡಿ.
ಗಣಪತಿ ಬಪ್ಪ ಮೌರ್ಯ ಎಲ್ಲಿದೆ?
ನೋಡಿ ಗಾಯ್ಸ್, ಯಾವ ತರ ಮಾಡಿದ್ವಿ.
ಸೂಪರ್ ಆಗೈತೆ.
ಇದು ಕ್ಯಾಮ್ರಾ ಕೂಡ ಸಖತ್ತಾಗಿ ಕಾಣಿಸ್ತೈತೆ ಡೆಕೋರೇಷನ್.
ಸೈಕ ಕಾಣ್ತದೆ ಕ್ಯಾಮ್ರಾಕ್ಕೆ.
ಎತ್ತದಣ.
ಮೆತ್ಕೆ ಮೆತ್ಕೆ ಮಾಡುವ.
ಇಳ್ಸೋಣ, ಬಿಡ್ಸಿ ಬಿಡ್ಸಿ ಬಿಡ್ಸಿ. ಹಾ, ಹೇಳ್ತಿ ಆಯ್ತಾ? ಹಾ, ಅಷ್ಟೇ ಅಣ್ಣ. ಬಿಚ್ಚೋಣ, ಕೆಳಗೆ ಇಳ್ಸೋಣ, ಪೂರ್ತಿ ಇಳ್ಸೋಣ, ಪೂರ್ತಿ ಇಳ್ಸಿ. ಹಾ, ಬಿಚ್ಚೋಣ ಆ ಕಡೆ ಈ ಕಡೆ. ಹಾ, ಎರಡು ಬಿಚ್ಚಿ. ಮೇಲೆ ಕೈ ಕೊಡ್ತಾರೆ.
ಹೇಗಿದೆ ನೋಡಿ ಗಾಯ್ಸ್, ಈ ತರ ಮಾಡಿದ್ದೀವಿ ಫೈನಲ್ ರಿಸಲ್ಟ್.
ರೋಡಲ್ಲೇ ಹೊಡಿಯೋದು.
ಏಯ್, ಅದೇ
ರೋಡಲ್ಲಿ ಹೊಡಿ. ಕುಡಿ ಕುಡಿ ಕುಡಿ.
ಅಣ್ಣ, ನಿನ್ನ ಫೋನ್ ತಗೋಬರೋ. ಇಲ್ಲಿ ಇಲ್ಲಿ ಫೋನು. ಬಾಂಬ್ ಬಾಂಬ್
ಇರೇಣ ಲೈಟ್.
ಜಾಸ್ತಿ ಜಾಸ್ತಿ. ಹಾ, ಇನ್ನೊಂದ್ ಸ್ವಲ್ಪ ಈ ಕಡೆಗೆ, ಸ್ವಲ್ಪ ಸ್ವಲ್ಪ ಲೈಟ್.
ಅಣ್ಣ ಬುಡಣ ಆಯ್ತಾ? ಅಲ್ಲಿ ತಗ್ಸ್ಕೊಡಿರಿ ಇಳ್ಸೋ ಟೈಮಲ್ಲಿ ಎಲ್ಲ.
ಚೆನ್ನಾಗಿ ಕಾಣ್ತೈತಲ್ಲ ಮಾತ್ರ.
ಅಲ್ಲವೇ, ಈ ಪಟಾಕಿ ಯಾವ್ದು ಬೇರೆ ಬೇರೆ ಐತಲ್ವಾ?
ಈ ಲೈಟ್ ಪಟಾಕಿ ಹೊಡೀರಿ.